ಅವ ಯಾವ ಬರ್ತಾನ ಬರ್ಲಿ, ಅವ್ನ ನಾಟಕದವ, ಅವನು ಪರಕೆ ಪೂಜೆ ಮಾಡ್ತೀನಿ, ಪರಕೆ ಪೂಜೆ.
ಯಾರಿಗ್ರಿ ಕಾರಣ ಪರಕೆ ಪೂಜೆ? ಕುಕ್ಕು ಕುಕ್ಕು ಕೂಡಿ ಬಾಳೋಣ ಅಂತ ಕುಕ್ಕು, ಕೂಡಿ ಮಾಡೋಣ ಅಂತ ಕುಕ್ಕು ಕುಕ್ಕು. ಯಾರಿಗ್ರಿ ಕಾರಣ ಪರಕೆ ಪೂಜೆ?
ಅವ ಯಾವ ನಾಟಕ ಬರ್ತಾನಂತ, ಅವನ ಹತ್ರ ಹಾಡು ಕುಣಿತ ಕಲಿತಾಳಂತಿಕಿ.
ಅಯ್ಯ ಬರ್ರಿ ಬಿಡಿ ಅಮ್ಮವ್ರೆ, ಅವ್ರಂಥವ್ರಲ್ಲ.
ಅವ್ರ ಅಂತವ ಅಲ್ಲ ಆದ್ಮೇಲೆ ಈಗ ಯಾಕೆ ತಲೆ ಕೆಡಿಸ್ಕೋಬೇಕು?
ಕೆಟ್ಟದೇನು?
ಇಲ್ಲಪ್ಪ.
ಇಲ್ಲಪ್ಪ, ಬರ್ಲಿ ಬಿಡಿ ಅಮ್ಮವ್ರೆ. ಹೇಗೋ ನಾಟಕದೊಂದು ಬರ್ತಾ ಇದ್ದಾನ ಅಂತ ಹೇಳ್ತಾ ಇದ್ದೀರಾ. ನಾನು ಅವ್ರು ಬಂದ್ರೆ ನಾನು ಹಾಡು ಕುಣಿತ ಕಲಿತು ನಾನು ನಾಟಕದಲ್ಲಿ ಪಾರ್ಟ್ ಮಾಡ್ತೀನಿ. ನನಗೂ ಹುಡುಗ ಯಾವಂದಾರು ಮೆಚ್ಚಿ ಮದುವೆ ಆಗ್ಬಿಟ್ರೆ ನನಗೂ ಒಂದು ಕಲ್ಯಾಣ ಕೆಲಸ ಆಗ್ತೈತಿ.
ಏ ಕರೆ ಮಾರಿ ದುರ್ರಿಗೆ, ಇನ್ಯಾರೇ ಮದುವೆ ಆಗ್ಬೇಕು? ನಿನ್ನ ಮದುವೆ ಆಗೋದು, ಲೋಕಲೈ ಆಗೋದು ಎರಡು ಒಂದ.
ಯಾಕೆ ಹಾಡ
ಹಾಡು ಕುಣಿತ ಕಲಿತಾಳ, ನಿನಗೆ ಹಾಡು ಕುಣಿತ ಬರ್ತಾವ?
ಯಾಕೆ ಹಾಡಕ್ ಯಾಕೆ ಹಾಡಕ್ ಬರಲ್ಲ ಏನಂದ್ರೆ ಹಾಡ್ಲೆ.
ಬರ್ತೈತೆ ಹಾಡು.
ಕರೆದರು ಕೇಳದೆ ಸುಂದರನೇಕೆ ನನ್ನಲ್ಲಿ ಈ ಮೌನ, ಕರೆದರು ಕೇಳದೆ.
ಯಾರ ಎದುರು ನಿಂತ್ರು ಅವ್ರು ಹಾಡು ಕುಣಿಸ್ತೇನ?
ಈ ಹಮೋಷ ಹಮೋಷ ಅನ್ಕೊಂಡ್ಬಿಡ್ಬೇಕ್ರಿ.
ನೀನು ಹಾಡು ಕುಣಿತ ಕಲಿ.
ಹಾ.
ಕಲಿತೀನಿ. ಬಂತ ಪೀಸ ಬಂದ ಮಾವನ ಬುಲೆಟ್ ಗಾಡಿ, ಗಾಡಿ ಪಡ್ಡ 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 ಗಾಡಿ ಪಡ್ಡ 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 ಪಡ್ಡ. ಕಾಲೇಜು ಹುಡುಗಿಯವರು ತಿಕ್ಕಿ ತಿಕ್ಕಿ ನೋಡ್ತಾರ, ಮನದಾಗ ಆಕತ್ತಿ ದಡ್ಡ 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 ದಡ್ಡ, ಮನದಾಗ ಆಕತ್ತಿ ದಡ್ಡ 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 ದಡ್ಡ. ಓ ನನ್ನ ಮಾವ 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 ಮಾವ, ಓ ನನ್ನ ಮಾವ. ಎಂ ಟಿ ವಿ ಸುಬ್ಬಲಕ್ಷ್ಮಿಗೆ ಬರಿಯೋಳು ಬರಿಯೋಳು, ಜಿ ಟಿ ವಿ ಮಾದೇಗೌಡರಿಗೆ ಬರಿಯೋಳು.
ಸರಿಲ್ಲವೇ ಎಲ್ಲ ತೋರಿಸೋ ಈ ಚಾನಲ್ ತರ ಕೆಲಸ ಮಾಡು ಆಳು.
ಸೂಪರ್. ನೀವು?
ನಾನು ಚೆನ್ನಾಗಿದ್ದೀನಿ.
ಹಾ, ಬನ್ನಿ. ಇದು ನಮ್ಮಮ್ಮ.
ಹಲೋ.
ಯಾಕಲ್ಲ ಬಾ, ಚಂದಿಲ್ಲ ನೀವು ಹುಡುಗಿಯಾರ ಕೈ ಹಿಡ್ಕಂತೀರಿ, ನಮ್ಗೇನಿಲ್ಲ.
ಭಾಳ ಒಳ್ಳೆ ಸ್ನೇಹ ಸಿಕ್ಕಿದ್ರಿ. ಹೋಲ್ ಬಿಡ್ರಿ. ಅಲ್ಲ, ಯಾರು
ಇವರು ನಮ್ಮಮ್ಮ.
ನಿಮ್ಮಮ್ಮ?
ಹೌದು.
ನಮಸ್ತೆ.
ಅಮ್ಮ.
ಮಾಡಿನಪ್ಪ, ಮಾಡೀನಿ.
ಬಂದ್ ಮುಟ್ಟವ್ರಿ.
ಮಾಡೀನಿ ಮಾಡೀನಿ. ನೀನ ಅಲ್ಲ. ಅಯ್ಯ, ಎಷ್ಟು ಚಂದ ಅದಿಯಲ್ಲ.
ಅಮೂಲ್ ಬೇಬಿ.
ಅಮೂಲ್ ಬೇಬಿ ಅಲ್ಲ, ಹಾಂ, ನಿನಗೆ ಇರ್ಬೇಕವ. ಹಾಂ ಹಾಂ. ಏ, ಏನು ಮುಂದೆ?
ಅಮ್ಮ, ಅವ್ರು ನಂಗೊಂದು ನಾಲ್ಕು ಹಾಡು ಹೇಳ್ಕೊಡ್ತಾರೆ. ತಾವು ದಯವಿಟ್ಟು ಹೋಗಿ ಎರಡು ಕಪ್ ಕಾಫಿ ತಂದ್ಬಿಡಿ.
ಕಾಪಿ.
ಹೌದು.
ಒಟ್ಟು ಈ ಮನೆ ಬಂದ ಕೂಡಲೇ ಎಲ್ಲರೂ ಕಾಪಿ ಕೇಳ್ತಾರ.
ನಿನ್ನ ಕೈ ರುಚಿ ಹಂಗಿದೆ ಅಮ್ಮ.
ನೀವು ದಾರಿ.
ಕಾಪಿ ಕೂಡ ನಮ್ಮನ್ನು ಕಾಪಿ ಮಾಡ್ಬಿಡ್ತಾನೆ.
ಅಮ್ಮ, ಒಂದ್ ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾಡಿ.
ಸ್ಟ್ರಾಂಗ್ ಆಗಿ.
ಅಮ್ಮ ಅಂದೆ ನೀ, ನಿನಗೆ ಸ್ಟ್ರಾಂಗ್ ಆಗಿ ಮಾಡ್ತೀನಿ, ಸ್ಟ್ರಾಂಗ್ ಆಗಿ ಕಾಪಿ ಮಾಡ್ತೀನಿ.
ಸ್ವಲ್ಪ ಸಕ್ರಿ ಮುಂದ್ ಮಾಡಿ.
ಹಾ.
ಶುಗರ್ ಸಕ್ಕರೆ ಮುಂದೆ ಮಾಡ್ಬೇಕು, ಕಾಪಿ ಹಿಂದೆ ಮಾಡ್ಬೇಕು.
ಹೆಂಗಾರ ಮಾಡಿ.
ಮಾಡ್ತೀನಿ ಮಾಡ್ತೀನಿ. ಸೀದಾ ನನ್ನ ಕೈಯಾಗ ಸಿಗಲ್ಲ.
ಇರ್ಲಿ ಹೋಗಮ್ಮ, ಕೆಲಸ. ಬನ್ನಿ.
ಎಷ್ಟು ಕೋಪಿಸ್ಕೊಳ್ತಾರಲ್ರಿ.
ಅಯ್ಯೋ, ನೋಡಕ್ ಮಾತ್ರ ಹಂಗೆ, ನಮ್ಮಮ್ಮ ತುಂಬಾ ಸಾಫ್ಟು.
ನೋಡಿದ್ರೆ ಗೊತ್ತಾಗ್ತದೆ ಸರ್.
ಬನ್ನಿ ಬನ್ನಿ, ಮನೆ ತೋರಿಸ್ತೀನಿ.
ನಡಿ. ಏನಿದು?
ಅಯ್ಯೋ, ಅದನ್ನ ನೋಡಿ ಯಾಕೆ ಹೆದರ್ತಾ ಇದ್ದೀರಾ? ನಮ್ಮಪ್ಪ ಮೊನ್ನೆ ಟೂರ್ಗಂತ ಹೋಗಿದ್ರಲ್ಲ, ಅವಾಗ ತಂದಿರೋ ಗೊಂಬೆ ಅದು.
ಗೊಂಬೆ ಅಯ್ಯವ.
ಹ್ಮ್, ಬನ್ನಿ ನೋಡಿ ಬನ್ನಿ.
ಈ ಮನಿ ಒಟ್ಟ ಯಾವ ದೆವ್ವ ಪಿಶಾಚಿ ಬರೋದಿಲ್ಲ ಬಿಡು. ಅಚ್ಚಮ್ಮ, ನೀನೇ ನಿಲ್ಲಿ.
ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ.
ಎಲ್ಲಿಂದ ಬಂದಿ?
ಹಳೆ ಮನೆಯಿಂದ ಓಡೋಡಿ ಬಂದೆ ನಾನೇ ನಾನೇ ಚಂದನದ ಬೊಂಬೆ, ಚಲುವಾದ ಬೊಂಬೆ, ಚಂದನದ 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 ಚಂದನದ.
ತಂದನದ ಅಲ್ಲೇ ಬನ್ನಿ. ಡಾಂಬರ್ ಗೊಂಬೆ ಆಗಿದ್ದಿ.
ಇದನ್ನೇ ಇದನ್ನೇ ಕಡಿಸ್ತೀರಿ?
ನಿನಗೇನೋ ಬಂದಿತ್ತಲ್ಲವ, ಅದಕ್ಕೆ ಕೈಯಾಗ ಕೊಟ್ಟೆ.
ಥೂ, ಇದು ಏನು ಬಂದಿಲ್ರಿ ನನಗ. ಏನೋ ಒಂಥರ.
ಸಾಕ್ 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 ಸಾಕು, ಇಮೋಷನ್ ಜಾಸ್ತಿ ಆಯ್ತು. ಅಲ್ಲ ಮೇಡಮ್,
ನಿಮ್ಮ ಖಾಲಿ ಆ ಪೀಸ್ ಈ ಕಡೆ ಕಳಿಸ್ರಿ, ನೀವು ಆ ಕಡೆ ಹೋಗ್ರಿ.
ಬರ್ರಿ ಬರ್ರಿ.
ಬಂಗಾರ ಗಿಂಡಿ ಹೆಂಗ್ ಹೊಡೆದಿದ್ದಾಳ ನಿಮ್ಮ ಅವ್ವ ಅಂತೀನಿ ನಾನು.
ಜಾಸ್ತಿ ಕಣ್ಣಾಕ್ಬೇಡ ಅಚ್ಚಮ್ಮ.
ದುಂಡು ಮತ್ತೆ ಎಲ್ಲಿ ಬೇಕಲ್ಲಿ
ಭಾಳ ಕಣ್ಣು ಬಿದ್ದವು ನನ್ನ ಮೇಲೆ.
ಹಾ.
ಟಮಾಟೊ ಆದರೂ ಬದುಕಿಯಲ್ಲ ನೀನು.
ಏ.
ಹೆಂಗ್ ಬಿಟ್ಟಾರಲ್ಲ ಇಟ್ಟು ದಿವಸ ಆದ್ರು ಒಬ್ರಾರ ಬೆನ್ನ ಹತ್ತಿದ್ದು.
ಅಯ್ಯಯ್ಯೋ,
ನಾನ ಕಾಣುತ್ತ ಅಮ್ಮದೇವ.
ಹಾಡು
ಹಾ, ಏನ್ ಹೇಳ್ಕೊಡ್ತೀನಿ?
ಹಾಡು.
ಅದು ಹೇಳ್ತೆ.
ಹ್ಮ್ ಆಕಿಗೆ ಹಾಡು ಹೇಳ್ಕೊಡ್ತೀನಿ.
ನನಗೇನು ಡ್ಯಾನ್ಸ್ ಹೇಳ್ಕೊಡ್ತೀನಿ?
ನಿನಗೆ ಯಾಕೆ ಹೇಳ್ಕೊಡ್ತೀನಿ?
ನನಗೂ ಹಾಡು ಹೇಳ್ಕೊಡು.
ಹೇಳಪ್ಪ, ಮೊದಲು ಅವ್ರಿಗೆ ಹೇಳ್ಕೊಡ್ತೀನಿ.
ಯಾಕೆ? ವಾ, ಅವ್ರ ಹತ್ರ ಇರ್ಲಾರದ್ದು ನನ್ನ ಹತ್ರ ಇಲ್ಲೇನು? ನನ್ನ ಹತ್ರ ಇರ್ಲಾರದ್ದು ಅವ್ರ ಹತ್ರ ಇಲ್ಲೇನು? ಇಬ್ಬರ ಹತ್ರನೂ ಐತಿ, ಎಲ್ಲ ಒಂದೇ ಐತಿ. ಅವ್ರದ್ದೇನು ಬೇರೆ ಸ್ಪೆಷಲ್ ಐತೇನು?
ಅವರು
ಕಣ್ಣೈತಿ, ಮೂಗೈತಿ, ತುಟಿ ಐತಿ, ಮೂಗೈತಿ, ಎಲ್ಲಾನು ಅಂಗಾಂಗ ಕರೆಕ್ಟ್ ಐತಿ. ಮತ್ತೆ ಅವ್ರದ್ದೇನು ಬೇರೆ ಫೀಸ್ ಕೊಟ್ಟಾರ?
ಅವರು ನನಗೆ ಫೀಸ್ ಕೊಟ್ಟಾರ. ಹಾ, ಒಂದು ಲಕ್ಷ.
ಎಷ್ಟು ಕೊಟ್ಟಾರ? ಅಯ್ಯ ಅಯ್ಯ, ಒನ್ ಲ್ಯಾಕ್. ಓ ಜುಜುಬಿ, ಒನ್ ಲ್ಯಾಕ್. ಹಸಿವು
ಯಾವ ಕನ್ನಡದಾಗ ಮಾತಾಡಿ.
ನಾ ನಿನಗೆ ಫೈವ್ ಲ್ಯಾಕ್ ಕೊಡ್ತೀನಿ, ನನಗೆ ರಿಕಾರ್ಡ್ ಹೇಳ್ಕೊಡು.
ಆಗುದಿಲ್ಲ,
ನೋಡು, ಹಿಂಗ ನೀನ್ ನೋಡು, ಹಾಡು ಹೇಳ್ಕೊಡು, ಬದುಕ್ತಿ.
ಬೇಡ ನಿನಗೆ ಹಾಡು ಬೇಡ,
ನೀ ಏನು ನನಗೆ ಹಾಡು ಹೇಳ್ಕೊಡ್ಲಿಲ್ಲ ಅಂತಂದ್ರೆ ನೀ ಹಂಗ ಮತ್ತೆ ಹೋಗ್ತಿ.
ನಿನಗೆ ಹಾಡು ಬೇಡ, ಒಂದು ಬೋಲ್ ಹೇಳ್ಕೊಡ್ತೀನಿ.
ಬೋಲು ಆಮೇಲೆ ಹೇಳಿದ್ರೆ ಬರ್ತಿತ್ತು.
ಇಲ್ಲ ಇಲ್ಲ, ಈಗ ಹೇಳ್ತೀನಿ.
ಅವ್ರನ್ನ ಕಳಿಸಿ ನಾವಿಬ್ರು ಕುಚ್ಚು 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 ಬೋಲ್ ಮಾಡೋಣ.
ಅವೆಲ್ಲ ಏನು ಬೇಡ, ನಾ ಹೇಳಿದ್ದಷ್ಟು ಮಾಡಿ ಸಾಕೀಗ.
ನೀ ಬೋಲ್ ಹೇಳ್ಕೊಡ್ತೀಯ?
ಹೌದು, ಏನು ಬೇಡ.
ಬುಲ್ಬುಲ್ ಬೇಡ.
ಹ್ಞೂ ಹೇಳ. ಪಾನ ಸುಪಾರಿ ಕಚ್ಚಾ ಚೂರ್ಣ, ಉಪ್ಪರ ತಂಬಕ ತೋಡಾ ಖಾರನ, ಪಚತು ಪಚತು ಪಚತು.
ಈಗ
ಅಷ್ಟೇ, ಸಣ್ಣ ಸಣ್ಣ ಇರ್ತಾವ ನಾನು ಎಲ್ಲ,
ನಿಜವಲ್ಲಪ್ಪ, ನಿನ್ನೆಲ್ಲ ಎಲ್ಲ ಸಣ್ಣ ಸಣ್ಣ ಹೋದವು.
ಶಾರ್ಟ್ ಅಂಡ್ ಸ್ವೀಟ್.
ನಿಂದ ಏನು ದೊಡ್ಡದೈತಿ ನೋಡು. ಮತ್ತು ನಾನು ಸೆಟ್ ಆಗ್ತೀನಿ ನಿನಗೆ. ನಾನು ಇಟ್ಟಿಟ್ಟು ಇಟ್ಟಿಟ್ಟ ಈ ಚಪ್ಪಲಿ ಹೋಗೋದಂದ್ರೆ ಮುಗ್ದ ಹೋತು. ಮತ್ತೆ ಈಟ ಕಾಣ್ತೀನಿ ನಾ. ಅಲ್ಲಿ ನಿಂತು ಕುಂತಾರ ಕಾಣಂಗಿಲ್ಲ.
ಇಲ್ಲ, ಇದ್ರಾಗ ಎತ್ತರ ಅದಾರ ಕಾಣ್ತಾರೆ.
ಕಾಣ್ತಾರ. ಇಷ್ಟ ನಾ ಹೇಳ್ತೀನಿ, ಮೊದಲ ನನಗೆ ಗೊತ್ತಿತ್ತ. ಪಾನ ಸುಪಾರಿ ಕಚ್ಚಾ ಚುನ್ನ ಉಪ್ಪರ ಸೋಡ ತಂಬಕ ಕಾನ ಪಚತು ಪಚತು ಪಚತು.
ಎದ್ದು ಹೋಗ್ತಾರಿನ ಎಲ್ಲಾರು.
ನೋಡು, ನಿನ್ನ ಮೈ ಮೇಲೆ ಬೀಳೋದು ಅಲ್ಲಿ ಹೋತದು. ಇಲ್ಲ ಅಂದ್ರೆ ಇಂಥ ಚಂದ ಹಾಕಿದ್ದಿ ನೀನು.
ಪುಣ್ಯ ಬಳ್ಯಾಕ ಹಾಕಿದ್ದೀನಿ ಎಲ್ಲಾರು. ಬ್ಯಾಡ ಬಿಡು, ಹೋಗ್ಲಿ, ಇದೆಲ್ಲ ಬೇಡ. ನಿಮ್ಮಿಬ್ಬರಿಗೂ ಒಂದು ಡ್ಯಾನ್ಸ್ ಹೇಳ್ಕೊಡ್ತೀನಿ.
ಅಯ್ಯೋ, ಡ್ಯಾನ್ಸ್ ಬಾರಯ್ಯ.
ಹ್ಞೂ ಚಾಲು ಮಾಡು.
ಓಯ್ ಕಳ್ಳ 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 ಚೀ ಕಳ್ಳ ಕಳ್ಳ ಕಳ್ಳ, ಓನ್ ಮಾಡ್ತಾ ಇದೀಯಾ?
ಲವ್ ಮಾಡ್ತಾ ಇದ್ದೀನಿ.
ಚೀ ಕಳ್ಳ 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 ಟೀ ಹಚ್ಚಿ ಕಳ್ಳ ಕಳ್ಳ, ಲವ್ ಮಾಡ್ತಾ ಇದೀಯಾ?
ಲವ್ ಮಾಡ್ತಾ ಇದ್ದೀನಿ.
ಚಿನ್ನಾಯ ಸುನಿಯಾ ಮುಂಗಿ ಮಾ ಮುಂಗಿ ಮೇ ಆಮೆ.
ಚಿಕ್ಕಮ್ಮಿ ಎತ್ಕೊಂಡು ಮುತ್ತು ಕೊಟ್ಲು, ದೊಡ್ಡಮ್ಮಿ ಜೋರಾಗಿ ಕಚ್ಚೆ ಬಿಟ್ರು. ಹುಡುಗೀರು ಬೈಯೋದು ತಡ್ಕೋಬೋದು, ಪ್ರೀತಿನ ಹೆಂಗಪ್ಪ ತಡ್ಕೊಳ್ಳೋದು? ಸೀಕ್ರೆಟ್ ಆಗೊಬ್ರನ್ನ ತಕ್ಕೋಬೋದು, ಇನ್ನೊಬ್ಳಿಗ್ ಗೊತ್ತಾದ್ರೆ ಏನ್ ಮಾಡೋದು?
ಕಲಾ ಕಲಾ ಕಲಾಚಿ ಕಲಾ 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 ಓಡ್ ಮಾಡ್ತಾ ಇದೀಯಾ?
ಲವ್ ಮಾಡ್ತಾ ಇದ್ದೀನಿ. ಒಂದೇ ಸಿಮ್ ಕಾರ್ಡು ಇರುವ ಫೋನಂತೆ ಆರಾಮಾಗಿದ್ನಪ್ಪ ಅಣ್ಣ. ಎರಡೆರಡು ಸಿಮ್ ಕಾರ್ಡು ಎದೆಗೆ ಎಳ್ದಾಕೊಂಡು ಕಾಯಿಂಬುದಾಗೋಯ್ತು ಜೀವನ.
ಹುಡುಗಿನ ಪ್ರೀತಿಸಿ ಉದ್ಧಾರ ಆದೋನು ಭೂಮಿ ಮ್ಯಾಲವ್ನ. ನಿನ್ನಿಂದೆ ಸುತ್ತಾಡಿ ಸುಸ್ತಾದ ನಮ್ಮಣ್ಣ ಕರ್ಕೊಂಡು ಹೋಗಿಲ್ಲಿ ಕಾರ್ನ.
ಕಾಲು ಮುಂದಿಡ್ಲ ಹಿಂದಿಡ್ಲ ಹಿಂದಿಡ್ಲ ಮುಂದಿಡ್ಲ, ಇಲ್ಲೇ ನಿಂತಿರ್ಲ ಕುಂತಿರ್ಲ ಮಲಗಿರ್ಲ ಓಡೋಗ್ಲ. ಎರಡೆರಡು ಹುಡುಗಿರ್ಗೆ ಕೊಡೆ ಹಿಡ್ಕೊಂಡು ಮಳೆಯಲ್ಲಿ ನಿಂತ್ಕೊಂಡು ಏನ್ ಪಡ್ಕೊಂಡು? ಹುಡುಗಿರ ಕಾಲಲ್ಲಿ ಫುಟ್ಬಾಲ್ ಆಡ್ದು ನಾವ್ ನಮ್ಮ ಕೈಯಲ್ಲಿ.
ಆಹಾ ಆಹಾ, ಏನು ಮೆತ್ತ ಮೆತ್ತಗೈತ್ರಿ.
ಏನಮ್ಮ ಗಂಡಿಗೂ ಹೆಣ್ಣಿಗೂ ವ್ಯತ್ಯಾಸನ ಗೊತ್ತಿಲ್ವಾ?
ಹಂಗ್ಯಾಕ್ ಮಾಡಿದಿ?
ನಾ ಮಾಸ್ಕರ್ ಅಂತ ತಿಳ್ಕೊಂಡು ಹಿಡಿದು ಹಿಚ್ಕಾಡಕತ್ಬಿಟ್ಟಿದ್ದೆ.
ನನ್ನನ್ನು ತಿಳ್ಕೊಂಡಿದ್ದೆ ಯವ್ವ. ಆ ಜಾಗದಾಗ ನಾ ಇದ್ರೆ ನಾನು ಹೆಣನ ಮಲಗಿಸ್ತಿದ್ದೆ ಈಗ.
ಆದ್ರೂ ಏನೇ ಅನ್ರಮ್ಮವ್ರೆ, ನಿಮ್ಮ ತಾಯಿಯವರು ಚಂದಾಗಿ ತಿನ್ನಿಸಿ ಬೆಳೆಸ್ಬಿಟ್ರ.
ಹಾ.
ಎಲ್ಲಿ ಮುಟ್ಟಿದ್ರೆ ಮೆತ್ತ ಮೆತ್ತಗ ಟಮಾಟ ಹಣ್ಣು ಇದ್ದಂಗದ್ರ ನೋಡ್ರಿ. ಅನ್ಬೇಕ್ರಿ ನಿಮ್ಮನ್ನ ನೋಡಿ ನಾನು.
ಇಲ್ಲ, ಇಲ್ಲಿ ಕೆಲಸ ಆಗೋದಿಲ್ಲ.
ಟಮಾಟ ಕೆಂಪು ಕೆಂಪ ಹೊಡಿಬೇಡ ಪಂಪ ಪಂಪ, ಟಮಾಟ ಕೆಂಪು ಕೆಂಪ.
ನಿನ್ನಿಂದ ಬರೋಬ್ಬರಿ ಆಗುದಿಲ್ಲ, ಗಳ ಕರೆಸ್ತಾಳಕ್ಕೆ ಬಿಡುದಿಲ್ಲ ನೀನು.
ಹಾ, ನಾನು
ಇನ್ನ ಶಿಕಾವ್ ಮುಟ್ಬೇಕು ನೀ. ಬೇಡ, ಇದು ಕೆಲಸ ಆಗೋದಿಲ್ಲ ನೋಡಿ, ಅಲ್ಲೇ ಮನ್ಯಾಗ ಹೋಗು.
ನಾ ಹೋಗೋದಿಲ್ಲ.
ಇಲ್ಲ ಇಲ್ಲ ತಡೀರಿ, ನಮ್ಮ ಫ್ರೆಂಡ್ ಮನೆಯಲ್ಲಿ ಮೈಸೂರು ಮಲ್ಲಿಗೆ ಪುಸ್ತಕ ಇದೆ, ಅಚ್ಚಮ್ಮ ಇಸ್ಕೊಂಡ್.
ಹಾ ಹಾ
ನೀವು ನಮ್ಗೆ ಹೇಳ್ಕೊಡು.
ಹಾ,
ಹಾ, ಡನ್. ಅಚ್ಚಮ್ಮ, ನಮ್ಮ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಬುಕ್ ಇಸ್ಕೊಂಬ ಹೋಗು.
ಆಗೋದಿಲ್ಲ ಮರಿ.
ಯಾಕೆ?
ನಾನಿವತ್ತು ರಾತ್ರಿ ಸೀತಾ ಚಿಗವ ಅಂತ ಅದ್ರಿ, ಸೀತಾ ಚಿಗವ ಅಂತ ಅವ್ರ ಮನೆಯಲ್ಲಿ ಬಾಂಡೆ ತಿಕ್ಕಕ್ಕೆ ಹೋಗ್ಬೇಕು.
ಹಾ,
ರಾತ್ರಿ ಹನ್ನೆರಡು ಗಂಟೆಗೆ ಕರೆದಿದ್ದಾರೆ ಬಾಂಡೆ ತಿಕ್ಕಲಿಕ್ಕೆ.
ಬಾಂಡೆ ತಿಕ್ಲಿಕ್ಕೆ ನಾಳೆ ಹೋದ್ರೆ ಆಗಲ್ವಾ?
ನಮ್ಮ ಕಾಕನು ಕರೆದಿದ್ದಾರೆ.
ಒಟ್ಟು ಬಾಂಡೆ ತಿಕ್ಕಕ್ಕಾಗಲ್ವ ಅಷ್ಟು?
ಹ್ಮ್
ಪಾರ್ಕ್ ಮಾಡಕ್ ಬಂದಿಲ್ಲ ಗೀಲಿ, ಕಾಕ ಚಿಕ್ಕಮ್ಮಗೆ ಭೇಟಿ ಆಗಕ್ ಬಂದಾಳ.
ಬಾಂಡೆ ತಿಕ್ಕಕ್ಕ ಬಂದ. ಹಾ, ಏ ಅಣ್ಣ, ಆನಂದಣ್ಣ, ಇವತ್ತು ಪೇಮೆಂಟ್ ಕಟ್ ಮಾಡೋದು.
ಎಲ್ಲಾನು ಮುಗೀತು, ಎಲ್ಲಾನು ಮುಗೀತು ಇವತ್ತು ಕೆಲಸ.
ಹಾ, ಈಗೇನು ನೀನು ಹೋಗಲ್ಲ?
ಆಗೋದಿಲ್ಲ ಮರಿ, ಕೆಲಸ ಉಂಟು ನನಗೆ, ಒಂಚೂರು ಕೆಲಸ ಉಂಟು.
ಏನ್ ಕೆಲಸ ಉಂಟು? ಅಚ್ಚಮ್ಮ ಹೆದರ್ಸ್ಬೇಡ ಅಚ್ಚಮ್ಮ, ಸಣ್ಣ ಮಗು ಅದು.
ಇಲ್ಲ ಮೋರೆ, ನಾನು ನೋಡಿದ ಕೂಡ ಅಷ್ಟೇ ಓಡೋಗ್ತಾನೆ. ಅವನಿಗೆ ಒಳಗಡೆ ಪ್ರೀತಿ ಇದೆ.
ಹೌದಾ?
ಹ್ಮ್ ನಿಮ್ಮ ಮುಂದೆ ಆ ರೀತಿ ನಾಟಕ ಮಾಡ್ತಾ ಇದ್ದಾನೆ.
ಹಾ, ಇರ್ಬೋದು ಇರ್ಬೋದು ಇರ್ಬೋದು.
ಅದು ಅಲ್ಲದೆ ಆ ಮೂರು ಮೂಲೆಯಲ್ಲಿ ಒಂದಿಷ್ಟು ಕಸ ಇದೆ, ತೆಗೆದು ಹೋಗಮ್ಮ ಅಂದ್ರು.
ಹೌದೌದು, ಅಮ್ಮ ಬೈತಾರೆ ಕಸ ತೆಗಿಲಿಲ್ಲ ಅಂದ್ರೆ.
ಹೌದು, ಹೊತ್ತು ಮುಳುಗಿದೆ ಅಲ್ಲ, ಕಸ ತೆಗೆದು ಹೋಗ್ತೀನಿ.
ಹೌದೌದೌದು.
ಅದ್ರ ಕಸ ತೆಗೆದು ಹೊರಗೆ ಹೋಗ್ತೀನಿ.
ಹಾ, ಏಯ್, ಕಸ ಹಿಂಗ್ ತೆಗಿತಾರ?
ಕೈಲಿ ಹಿಂಗ ಹಾಗೆ ಕೊಂಡು.
ವೆರೈಟಿ ವರ್ಕರ್ ಅದಾಳ.
ಹೌದೌದು, ಸರಿ ಆಗಿದ್ರೆ ನಾನೇ ಹೋಗಿ ಬರ್ತೀನಿ.
ಅಯ್ಯಪ್ಪ, ನೀವ ಅಲ್ಲ, ನನ್ನ ಮಾತ್ರ ಕೇಳ್ರಿ, ನಾನು ಹೆಣನ ಹೊರ್ತೇನೆ.
ಹಾ ಹಾ, ಇರಿ, ನಾನು ಅಚ್ಚಮ್ಗೆ ಏನಾರು ಹೇಳೋಗ್ತೀನಿ.
ಏ, ನಿನಗೇನ ಬಲಾತ್ಕಾರ ಮಾಡ್ತೀನಿ?
ಅಚ್ಚಮ್ಮ
ಆಲ್ರೆಡಿ ನೀನ ನನಗೆ ಮಾಡಿದೆ ಆಗಲೇ, ಆ ನಮೂನೆ ಸುಸ್ತಾಗಿದ್ದು ನಾನು.
ಯವ್ವ,
ಅಚ್ಚಮ್ಮ, ಅವ್ರನ್ನ ಕರೆಕ್ಟಾಗಿ ನೋಡ್ಕೋ, ಪಾಪ ಹೆದರ್ಸ್ಬೇಡ.
ಹಾಂ, ಅವ್ರನ್ನ ಅಯ್ಯೋ ಹೂವು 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 ನೋಡ್ಕೊಳಮ್ಮ.
ನಾನು ಬೇಗ ಹೋಗಿ ಹಾ ನೋಡ್ಕೋ, ಅವ್ರಿಗೆ ಕಾಫಿ ಟೀ ಏನಾದ್ರು ಮಾಡ್ಕೊಡು ಆಯ್ತಾ?
ಅಯ್ಯೋ, ಎಲ್ಲ ತಿಂಡಿ ಬೇಕಾ?
ತಿಂಡಿ ಅವ್ರನ್ನೇ ಕೇಳು, ನೀನು ಬೇಗ ಹೋಗಿ ಬೇಗ ಬರ್ತೀನಿ.
ಅಲ್ರಿ, ಅಲ್ಲ ರೀ ಮೇಡಮ್, ರೀ ಮೇಡಮ್,
ಏ ಡುಮ್ ಡುಮ್.
ವಿಷ್ಣುವರ್ಧನ್ ಅವ್ರು ಅವಾಗ ಸತ್ ಪುಣ್ಯ ಕಟ್ಕೊಂಡ್ರಿ ಅವ್ರು.
ಅವ್ರ ಮನೆ ಕೆಲ್ಸಕ್ಕಿದ್ದೆ ನಾ.
ನೀನು ವಿಷ್ಣುವರ್ಧನ್ ಅವ್ರ ಮನೆ
ಹ್ಮ್ ಅಯ್ಯ, ಆಪ್ತ ರಕ್ಷಕ ನಂದ ಇತ್ತು ಪಾರ್ಟ್.
ಏನು ನಿಂದ ವಿಷ್ಣುವರ್ಧನ್ ಅವ್ರ ಜೋಡಿ?
ಹ್ಮ್ ಹೊಟ್ಟೆ ಕಿಚ್ಚು ಎಲ್ಲ ರಾಜಕೀಯ ಮಾಡ್ಬಿಟ್ರು ಹೆಣ್ಮಕ್ಳು ಎಲ್ಲರೂ ಸೇರಿ ರಾಜಕೀಯ ಮಾಡಿ ನನ್ನ ಕಳ್ಸ್ಬಿಟ್ರು.
ಹೌದಲ್ಲ?
ಮತ್ತೇನು ಮಾಡ್ಬೇಕು? ವಿಷ್ಣುವರ್ಧನ್ ಅವ್ರು ಹೇಳಿದ್ರು, ಆಗಲ್ಲಮ್ಮ, ನಿನ್ನನ್ನು ಮುಂದಕ್ಕೆ ತರ್ಬೇಕಂತ ನಾನು ಎಷ್ಟು ಕಷ್ಟಪಟ್ಟು ಕರ್ಕೊಂಬಂದೆ, ಆದ್ರೆ ಎಲ್ಲರೂ ಏನೇನೋ ಮಾಡಿ ನಿನಗೆ ಪಾಠ ಮಾಡಿಸ್ಬೇಡ ಅಂದ್ಬಿಟ್ರು. ಯಾಕಂದ್ರೆ ನೀನು ಚಂದ ಮಾಡಕತ್ಬಿಟ್ಟಿ.
ಹೌದು, ನೀ ಅಲ್ಲಿ ಹೋದೆ ಅಂದ್ರೆ ಮತ್ತೆ ಇಲ್ಲಿ ಮಾಡೋರು ಒಬ್ರು ಬೇಕಲ್ಲ.
ಹ್ಮ್ ಮತ್ತೆ ಆಮೇಲೆ ಮತ್ತೆ ಬ್ಯಾಡ ಅಂತ.
ಹಂಗೆಲ್ಲ ಸಮಸ್ಯೆ ಇರ್ಲಿ, ಅದೆಲ್ಲ ಬೇಡ. ಅಮ್ಮವ್ರಂತರು ಚಂದ
ಈಗ ನಮಗ ಹಾಡು ಹೇಳ್ಕೊಡ್ತೀಯೋ ಇಲ್ಲ?
ಅಲ್ಲ, ನನ್ನ ಮಾತು
ಮೊದಲು ನೀನಾಗೂ ಪರೀಕ್ಷೆ ಮಾಡ್ತೀವಿ ನೀನು.
ನಾನು ಟೈಮು ಒಂಬತ್ತು ಮೂವತ್ತೆಂಟು ಆಗೈತೆ, ಹೊಡಿತಾರೆ ಬಂದು ನಮ್ದು. ಪರೀಕ್ಷೆ ಗಿರೀಕ್ಷೆ ಅವೆಲ್ಲ ಬೇಡ, ನನ್ನ ಮಾತು ಕೇಳಿ.
ಓ, ಈಗ ಪರೀಕ್ಷೆ ಬೇಡ, ಒಳಗಡೆ ಹೋಗಿ ಪರೀಕ್ಷೆ ಮಾಡ್ತೀವಿ.
ಹ್ಮ್ ಇದು ಯಾವಾಗಾರ ಮಾಡೋಬಿಡು, ಒಂದು ಕಪ್ ಕಾಫಿ ಮಾಡ್ಕೊಂಬ.
ಆದ್ರೂ ಏನೇ ಹೇಳು ಮಸ್ಕರ, ನೀ ಏನಾರ ಇವತ್ತು ನನ್ನ ಕೈ ಬಿಟ್ಟೆ ಅಂದ್ರೆ ನಾನು ಸತ್ತ ಹೋಗ್ತೀನಿ.
ಹ್ಞೂ,
ಇವತ್ತು ಲಾಸ್ಟ್, ಇನ್ನು ಇನ್ನು ಮುಗೀತು.
ಅಯ್ಯಯ್ಯೋ,
ನೀ ನನಗೆ ಸಿಗಲಿಲ್ಲ, ನಾನು ವಿಷ ತಗೊಂಡು ಹೋಗೇ ಬಿಡ್ತೀನಿ.
ಒಂದೊಂದು ಸಾಯಿ ಹೊಡೆದು ಹೋಗ್.
छोड़ के न ओ पिया छोड़ के न जाओ पिया, तुझको मैंने दिल दे दिया, तुझको मैंने दिल दे दिया, प्यार मैंने तुझसे है किया, प्यार मैंने तुझसे है किया, तुझको मैंने दिल दे दिया, तुझको मैंने दिल दे दिया। ओ पिया
ನಿನ್ನ ಕಾಲು ಬೀಳ್ತೀನಿ, ದಯವಿಟ್ಟು ಬಿಟ್ಟು ಬಿಡು.
ओ पिया.
ಬಡ ಪ್ರಾಣಿ ಮೇಲೆ ಕರುಣೆ ತೋರ್ಸಮ್ಮ.
ಇದಕ್ಕೇನು ಪ್ರೀತಿ ಗಿರೀತಿ ಏನು ಗೊತ್ತಾಯ್ತಾ ಇಲ್ಲ? ನೀ ಅಲ್ಲ, ಗಂಡಸರ ಹೌದೋ ಇಲ್ಲ, ನಿನಗೇನು ನಿಮ್ಮ ಅವ್ವ ಏನು ಬೆನ್ಸ್ಯಾಳ ಬಿಡಿಸ್ಯಾಳ? ಬೆನ್ನರ ಬೇಯಿ ಒಂದ್ ಸ್ವಲ್ಪ ನಾಲ್ಕು ದಿವಸ ನನ್ನ ಹತ್ರ ಬಾ, ನಿನ್ನ ಟ್ರೈನಿಂಗ್ ಕೊಡ್ತೀನಿ.
ಅಯ್ಯ, ಅಲ್ಲಿ ಒಲ್ಲೆ ಹೋಗ. ಈಗ ಕಲಿತಿದ್ದ ರಗಡ ಆಗೈತೆ ನನಗೆ, ಮತ್ತೆ ಎಲ್ಲಿ ಕಲಿಲ್ಲ.
ಈಗ ನಿನಗೆ ಏನು ಬೇಕು?
ಕಾಪಿ ಮಾಡ್ಕೊಂಬ ಸಾಕು.
ಯಾಕೆ ತಿಂಡಿ ಬೇಡ?
ಏನು ತಿಂಡಿ?
ತಿಂಡಿ
ಇದು ತಿಂಡಿ, ಇದೇನಿದು?
ಅಯ್ಯ, ನೀ ಯಾಕೆ ಅದನ್ನ ತಿಳ್ಕೊಂಡು ನೋಡಲ್ಲ, ನಾಷ್ಟ ಅಂತ. ಹಂಗ ಎಲ್ಲ ಕಡೆ ಒಂದೊಂದು ಹೆಸರು ಇರ್ತಾವು. ನಾಷ್ಟ ಅಂತಾರ, ತಿಂಡಿ ಅಂತಾರ, ಟಿಫನ್ ಅಂತಾರ. ನಾ ಅದು ತಿಂಡಿ ಅನ್ಕೊಂತ ಇಲ್ಲಿ ಏನೋ ಕಡ್ದು ಬಂತು.
ನಿನ್ನ ನೋಡಿ ನಾ ತಿಂಡಿ ತಿನ್ನೋದ ಬಿಟ್ಟು ಹೇಳಿ ಇವತ್ತಿಂದ. ಬರೇ ಕಾಪಿ ತಗೊಂಬ ಸಾಕು.
ಕಾಫಿ ಸಾಕ?
ಈ ಪಾಪಿಗೆ ಕಾಪಿ ತಂದು ಸುರು. ಏ ಅಚ್ಚಮ್ಮ, ಏನಿದು?
ಹಂಗ ಒಂದೊಂದ್ಸರಿ ಬರ್ತೈತಿ.
ಬಾ.
ಏರಿ ಮೇಲೆ ಏರಿ, ಆ ಮೇಲೆ ಕೆಳಗೆ ಹಾರಿ, ಆ ಹಕ್ಕಿ ಬಂದು ಕುಂತೈತಲ್ಲ ಮಾವ. ಆತೈತೆ, ಬಂತೈತೆ, ಕುಂತೈತೆ. ಏರಿ ಮೇಲೆ ಏರಿ, ಆ ಮೇಲೆ ಕೆಳಗೆ ಹಾರಿ, ಆ ಹಕ್ಕಿ ಬಂದು ಕುಂತೈತಲ್ಲ ಮಾವ.
ಯವ್ವ, ನಿನ್ನ ಕೈ ಮುಗಿತೀನಿ, ನನ್ನ ಕೈ ಮುಗಿ.
ಅವಾಗ ಇವತ್ತು ಏನೋ ಒಂದ್
ಯವ್ವ,
ಓಕೆ.
ನಿನ್ನ ಕೈ ಮುಗಿತೀನಿ, ಬೇಡ. ಆ, ಯವ್ವ,
ಏನು ಅಲ್ಲಿ ನನ್ಗೆ ಯಾಕೆ ಹಂಗೆ ದಬ್ಬಾಕತ್ತಿ?
ನಿನ್ನ ಕಾಲು ಬೀಳ್ತೀನಿ, ದಯವಿಟ್ಟು ನಾನು ಬಿಡ್ತೀಯ? ನಾ ಬಿಜಾಪುರ ಮುಂದೆ ಹೋಗ್ತೀನಿ, ಬೇಡ.
ನಾ ಮೊದ್ಲು ಬಾ ಮುಟ್ಟಿದ್ದ.
ಹ್ಞೂ
ಅಲ್ಲ, ನೀ ನನಗೆ ಪ್ರೀತಿ ಮಾಡ್ತೀಯಿಲ್ಲ ಅಷ್ಟು?
ಹ್ಞೂ ಮಾಡ್ತೀನಿ.
ಮಾಡ್ತೀಯ?
ಹ್ಞೂ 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 ಅಲ್ಲೇ ಭೇಟಿ ಆಗೋಣ.
ಹಾ, ಮುಂದೆ ಬಿಟ್ಟೆಗನ ಹಂಗೆ ಬರ್ಲೆ?
ನಡಿ, ಸಾಯಂಕಾಲ.
ಹ್ಮ್, ಒಪ್ಕೊಂಡ. ಆಹಾ, ಬಿಡಲಾರೆ ಎಂದು ನಿನ್ನ, ನೀನಾದೆ ನನ್ನಿ ಪ್ರಾಣ, ದೂರಾಗಿ ಹೋದರೆ ನೀನು ನಾನೆಂದು ಬಾಳೆನು. ಆ ನೀ ಸೂರ್ಯಕಾಂತಿಯಂತೆ, ನಾ ಸೂರ್ಯಕಾಂತ, ನಾನಿನ್ನ ಕೇಳುಗಾಡಿ, ನೀನೆ ನನ್ನ. ನಾನು ಅವನು ಓಡೆ ಹೋಗ್ಬಿಟ್ಟೆ ಲಂಗದ ಲಾಡಿ.